Hi friends, welcome back to Veeresh Gowda YouTube channel. ಇವತ್ತಿನ ದಿನದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಪ್ರತಿಯೊಬ್ಬರಿಗೂ K P S C login ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕನ್ನಡ ಭಾಷಾ ಪರೀಕ್ಷೆಯನ್ನು ಅಪ್ಡೇಟ್ ಮಾಡಿ ಅಂತೇಳಿ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಮೆಸೇಜ್ ಬಂದಿತ್ತು. ಈ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಕನ್ನಡ ಭಾಷೆ ವಿವರಗಳನ್ನು ಯಾಕೆಪ್ಪ ಅಪ್ಡೇಟ್ ಮಾಡಬೇಕಂತ ಮೆಸೇಜ್ ಬಂದಿದೆ ಅಂದರೆ, ನನಗೆ ಈ ಕೆಲವು ತಿಂಗಳ ಹಿಂದೆ ಕರ್ನಾಟಕ ಸರ್ಕಾರ ಒಂದು ಅಧಿಸೂಚನೆ ಹೊರಡಿಸಿತ್ತು. ಅದರಲ್ಲಿ ಏನಂತಂದ್ರೆ ನನಗೆ ಕನ್ನಡ ಭಾಷೆಯನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಯಾವ ವಿದ್ಯಾರ್ಥಿಗಳು ಓದಿರ್ತಾರೋ ಅವರೆಲ್ಲ ಕನ್ನಡ ಕಡ್ಡಾಯದಿಂದ ವಿನಾಯಿತಿ ನೀಡಲಾಗಿದೆ ಅಂತೇಳಿ ಒಂದು ಆದೇಶ ಹೊರಡಿಸಿತ್ತು. ಈ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಯಾರ್ಯಾರು ಕನ್ನಡ ಭಾಷೆಯನ್ನು ಓದಿರ್ತಾರೋ ಅವರೆಲ್ಲರಿಗೂ ಯಾವುದೇ ರೀತಿಯಾಗಿ ಇನ್ನು ಮುಂದೆ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೆಯುವಂತಿಲ್ಲ ಎಂದು ವಿನಾಯಿತಿ ನೀಡುತ್ತೆ. ಆದ್ದರಿಂದ ಈ ನೀವು ಆಲ್ರೆಡಿ ಕೆ ಪಿ ಎಸ್ ಸಿಯಲ್ಲಿ ಒಂದು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರಲ್ಲ, ನಿಮ್ಮ ಒಂದು ಕನ್ನಡ ಭಾಷಾ ಪರೀಕ್ಷೆ ವಿವರವನ್ನು ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ, ಅಂದರೆ ಅಪ್ಡೇಟ್ ಮಾಡಬೇಕಾಗ್ತಾ ಇರುತ್ತೆ. ಅದರಿಂದ ಪ್ರತಿಯೊಬ್ಬರಿಗೂ ಈ ಕೆ ಪಿ ಎಸ್ ಸಿ ಕೂಡ ಎಲ್ಲರಿಗೂ ಒಂದೊಂದು ಮೆಸೇಜ್ ಕಳಿಸಿತ್ತು. ನೀವು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಲಾಗಿನ್ ಆಗಿ ನಾನು ಇಲ್ಲಿ ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತೇಳಿ. ಅದಕ್ಕಿಂತ ಮುಂಚೆ ನೀವು ಯಾರಾದ್ರನ್ನ ಸಹ ನಮ್ಮ Spardha Chethana ಅಥವಾ Veeresh Gowda YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗ್ತವೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಕ್ರೋಮ್ ಬ್ರೌಸರಲ್ಲಿ ನಿಮ್ಮ ಕೆ ಪಿ ಎಸ್ ಸಿನ ಸರ್ಚ್ ಮಾಡ್ಕೊಳ್ಳಿ. ಈ ಕೆ ಪಿ ಎಸ್ ಸಿ ವೆಬ್ಸೈಟ್ನ ಲಾಗಿನ್ ಮಾಡ್ಕೊಳ್ಳೋ ಪೇಜ್ನ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ ನನಗೆ ಲಾಗಿನ್ ಅಂತ ಕಾಣುತ್ತೆ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನನಗೆ ನೀವು ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿದ್ರಲ್ಲ, ಅಲ್ಲಿ ಕ್ರಿಯೇಟ್ ಮಾಡಬೇಕಾದ್ರೆ ನಿಮ್ಮ ಯೂಸರ್ ನೇಮ್ ಅಂದರೆ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಅಥವಾ ಎನ್ರೋಲ್ಮೆಂಟ್ ನಂಬರನ್ನು ಮೂರು ನಂಬರಲ್ಲಿ ಯಾವ್ದಾರು ಒಂದು ನಂಬರ್ನ ಹಾಕಿ ನೀವು ಲಾಗಿನ್ ಆಗಬೇಕಾಗತ್ತೆ. ನಂತರ ಕೆಳಗಡೆ ಪಾಸ್ವರ್ಡ್, ನೀವು ಲಾಗಿನ್ ಮಾಡಬೇಕಾದ್ರೆ ಅಥವಾ ಅಕೌಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿರ್ತಾರಲ್ಲ, ಆ ಪಾಸ್ವರ್ಡ್ ನೀವು ಇಲ್ಲಿ ಎಂಟ್ರಿ ಮಾಡಿಕೊಂಡು ಲಾಗಿನ್ ಹಾಕೊಳ್ಳಿ, ಲಾಗಿನ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಲಾಗಿನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಎಂಟ್ರಿ ಮಾಡ್ಕೊಂಡ ನಂತರ ಕೆಳಗಡೆ ಕ್ಯಾಪ್ಚ ಕೋಡ್ ಇದೆ. ಕ್ಯಾಪ್ಚ ಕೋಡ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ ನಂತರ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಸೈನ್ ಇನ್ ಅಂತ ಕಾಣುತ್ತಲ್ಲ, ಆ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ನನಗೆ ಸ್ವಲ್ಪ ಹಂಗೆ ಸ್ಕ್ರೋಲ್ ಮಾಡ್ತಾ ಹೋಗಿ ಸ್ವಲ್ಪ ಇಂಟ್ರಡಕ್ಷನ್ ಬರ್ತವೆ, ಅಂದರೆ ಗೈಡ್ಲೈನ್ಸ್ ಬರ್ತದೆ, ಓದ್ಕೊಳ್ಳಿ ಟೈಮ್ ಇದ್ದರೆ, ಇಲ್ಲಾಂದರೆ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಹೋಗಿ. ಇಲ್ಲಿ ಆ ಯಾವ ರೀಡ್ the instructions ಅಂತಿದೆ, ಅಂದರೆ ಇಲ್ಲಿ ಕಾಣಿಸ್ತಲ್ಲ ಆ ಬಾಕ್ಸ್ ಮೇಲೆ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನನಗೆ ಓಕೆ ಕೊಡಿ. ಓಕೆ ಕೊಟ್ಟು ಗೋ ಅಂತ ಕ್ಲಿಕ್ ಮಾಡಿ. ಆ ಗೋ ಅಂತ ಕೊಟ್ಟ ನಂತರ ಒಂದು ನಿಮ್ಮ ಲಾಗಿನ್ ಪೇಜಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದ ತಕ್ಷಣ ಒಂದು ಸೂಚನೆ ಕೊಟ್ಟಿದೆ, ಅಂದರೆ ಅಭ್ಯರ್ಥಿ ಸೂಚನೆ ಅಂತ ಇದೆ. ಅಂದರೆ ಇಲ್ಲಿ ಆಯೋಗದ ಈ ಕೆಳಗಿನ ಅಧಿಸೂಚನೆಗಳಿಗೆ ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದ್ದು, ಸರ್ಕಾರದ ಹೊಸ ಆದೇಶದ ಅನ್ವಯ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿ ಪಡೆಯಲು ಕನ್ನಡ ಭಾಷೆಯ ವಿವರಗಳನ್ನು ಕಡ್ಡಾಯವಾಗಿ ಮತ್ತೊಮ್ಮೆ ನವೀಕರಿಸಿ ಸಲ್ಲಿಸಲು ಸೂಚಿಸಿದೆ. ಅಂದರೆ ಇಲ್ಲಿ ನಾವು ಆಲ್ರೆಡಿ ಕೆಲವೊಂದು ಡಿಪಾರ್ಟ್ಮೆಂಟ್ಗೆ, ಅಂದರೆ ಪಿ ಡಿ ಒ ಅಥವಾ ಕೆ ಪಿ ಎಸ್ ಸಿಗೆ, ಕೆ ಎಸ್ ಎಕ್ಸಾಮ್ಗೆ ಆಲ್ರೆಡಿ ಅಪ್ಲೈ ಮಾಡಿದ್ವಿ. ಆದ್ದರಿಂದ ಇವ್ರು ಏನು ಅಂತ ಹೇಳಿದ್ರು ಅಂದರೆ, ನೀವು ಆಲ್ರೆಡಿ ಕನ್ನಡ ಭಾಷಾ ಪರೀಕ್ಷೆಯನ್ನು ಅಪ್ಲೋಡ್ ಮಾಡಿದ್ರಲ್ಲ, ಈಗೇನಂದರೆ ಕರ್ನಾಟಕ ಸರ್ಕಾರದಿಂದ ಒಂದು ಹೊಸ ಆದೇಶ ಮಾಡಿದರು. ಅದೇನಪ್ಪ ಅಂದ್ರೆ ನನಗೆ ಈ ಎಸ್ ಎಲ್ ಸಿಯಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ, ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಯಾರು ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದರೆ ಅವರಿಗೆ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿ ನೀಡಿದ್ದಾರೆ. ಅಂದರೆ ಯಾ ಈ ಫಸ್ಟ್ ಲ್ಯಾಂಗ್ವೇಜಲ್ಲಿ ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಕನ್ನಡ ಯಾರು ಓದಿರ್ತಾರೋ ಅವರಿಗೆ ಇನ್ನು ಮುಂದೆ ಯಾವುದೇ ರೀತಿ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಯನ್ನು ನಡೆಸಲ್ಲ. ಯಾರು ಥರ್ಡ್ ಲ್ಯಾಂಗ್ವೇಜಲ್ಲಿ ಓದಿರ್ತಾರಲ್ಲ ಕನ್ನಡವನ್ನು, ಅವ್ರಿಗೆ ಮಾತ್ರ ಈ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ನಡೆಸ್ತಾ ಹೋಗ್ತಾರೆ. ಆದ್ದರಿಂದ ಎಸ್ ಎಲ್ ಸಿಯಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ, ಫಸ್ಟ್ ಲ್ಯಾಂಗ್ವೇಜ್ ಆರ್ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಯಾರು ಓದಿರ್ತಾರೋ ಅವರಿಗೆಲ್ಲ ಈ ಥರ ನೋಟಿಫಿಕೇಷನ್ ಬಂದಿರುತ್ತೆ, ಮೆಸೇಜ್. ಆ ಮೆಸೇಜನ್ನು ನೋಡ್ಕೊಂಡು ನೀವು ಇಲ್ಲಿ K P S C login ಆಗಿ ಅಲ್ಲಿ ಕ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ಅಂತ ತೋರಿಸೋದನ್ನೆಲ್ಲ ಇದೇ ರೀತಿ. ಇಲ್ಲಿ ಕೆಳಗಡೆ ಬಾ ಕನ್ನಡ ಭಾಷೆಯ ವಿವರಗಳನ್ನು ನವೀಕರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೇಳುತ್ತಲ್ಲ ಬ್ಲೂ ಕಲರಲ್ಲಿ. ಇಲ್ಲಿ ಕೆಳಗಡೆ ಕನ್ನಡ ಭಾಷೆಯ ವಿವರಗಳನ್ನು ನವೀಕರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ನಂತರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ನಂತರ ನೀವು ಆಲ್ರೆಡಿ ಯಾವುದಾದ್ರು ಅಪ್ಲಿಕೇಶನ್ ಹಾಕಿರ್ತಲ್ಲ ಪಿ ಡಿ ಒ ಅಥವಾ ಕೆ ಎಸ್ ಎಕ್ಸಾಮ್ಗೆ, ಇಲ್ಲಿ ತೋರಿಸ್ತಾ ಹೋಗುತ್ತೆ. ಸೆಲೆಕ್ಟ್ ಮಾಡಿ ಅಂತ ಹೇಳಿದೆಲ್ಲ. ಇಲ್ಲಿ ಕ್ಲಿಕ್ ಮಾಡಿದ ನಂತರ P S C one R T B R P C ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಒಂದಿದೆ, P S C one R T B ಎರಡು ಸಾವಿರದ ಇಪ್ಪತ್ತ್ಮೂರು ಹೈದರಾಬಾದ್ ಕರ್ನಾಟಕ ಒಂದಿದೆ. ನೀವು ಯಾವ್ದು ಬೇಕಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಆರ್ ಪಿ ಸಿ ಒಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಅದೇ ರೀತಿ ನಿಮಗೆ ಯಾವುದು ತೋರಿಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಂಡ ನಂತರ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ ನನಗೆ ಇಲ್ಲಿ ಕೆಳಗಡೆ ನಿಮ್ಮ ಶಿಕ್ಷಣದಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ ಅಂತ ಕೇಳುತ್ತೆ. ಏನಾದರೂ ಮಾಡಿದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನನಗೆ ನೋ ಅಂತ ಕೊಡಿ. ನಾನು ಇಲ್ಲಿ ಎಸ್ ಅಂತ ಕೊಡ್ತಾ ಇದ್ದೀನಿ. ಈ choose any one of studied qualification ಅಂತಿದೆ, ಅಂದರೆ ಅಧ್ಯಯನ ಮಾಡಿದ ಒಂದನ್ನು ಆಯ್ಕೆ ಮಾಡಿ ಅಂತಿದೆಯಲ್ಲ. ಇಲ್ಲಿ ಕೆಳಗಡೆ ನೀವೇನಾದರೂ ಎಸ್ ಎಲ್ ಸಿಯಲ್ಲಿ ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಓದಿದ್ರೆ ನನಗೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವೇನಾದರೂ ಎಸ್ ಎಲ್ ಸಿ ನಂತರ ಪಿ ಯು ಸಿ ಡಿಗ್ರಿಲಿ ಅದರಲ್ಲಿ ಏನಾದರೂ ಕಡ್ಡಾಯವಾಗಿ ಏನಾದ್ರು ಒಂದು ಭಾಷೆಯನ್ನು ಪ್ರಥಮ ಭಾಷೆ ದ್ವಿತೀಯ ದ್ವಿತೀಯ ಭಾಷೆ ಕನ್ನಡವಾಗಿ ಓದಿದ್ರೆ ನನಗೆ ಪಕ್ಕದಲ್ಲಿ ಕಾಣುತ್ತಲ್ಲ examination higher than S L C or tenth ಅಂತಿಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಾಂದ್ರೆ ನನಗೆ ಎಸ್ ಎಲ್ ಸಿಯಲ್ಲಿ ಆಲ್ರೆಡಿ ಓದಿದ್ರೆ ನನಗೆ ಎಸ್ ಎಲ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ ಎಲ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ. ಅಂದರೆ ನೀವು ಕನ್ನಡವನ್ನು ಯಾವ ಲ್ಯಾಂಗ್ವೇಜಲ್ಲಿ ಓದಿದ್ರ, ಫಸ್ಟ್ ಲ್ಯಾಂಗ್ವೇಜಲ್ಲಿ ಓದಿದ್ರು ಅಥವಾ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಓದಿದ್ರ ಅಂತ ಕೇಳುತ್ತೆ. ನಾನಿಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಆದ್ದರಿಂದ ಫಸ್ಟ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ನಿಮ್ಮ ಎಸ್ ಎಲ್ ಸಿ ನೋಂದಣಿ ನಂಬರ್ ಅನ್ನು ಎಂಟ್ರಿ ಮಾಡಿ ಅಂತ ತೋರಿಸ್ತಾ ಇದೆ. ಅಂದರೆ ನೀವು ಇಲ್ಲಿ ಈ ಕಾಣಿಸ್ತಲ್ಲ, ಇಲ್ಲಿ S L C number entry ಮಾಡಬೇಕಾಗಿರುತ್ತೆ. ನಂತರ ಇಲ್ಲಿ ಪಕ್ಕದಲ್ಲಿ ಅಪ್ಲೋಡ್ ಮಾರ್ಕ್ಸ್ ಶೀಟ್ ಅಂತಿದೆಯಲ್ಲ, ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಪಿ ಡಿ ಎಫ್ ಫಾರ್ಮೆಟಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಲ್ಲಿ ಕೆಳಗಡೆ ಸ್ವಲ್ಪ ರೆಡ್ ಕಲರ್ಲಿ ಕೆಲವೊಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ಸ್ ಏನಪ್ಪ ಅಂದ್ರೆ ನನಗೆ ಸ್ಟಾರ್ಟಿಂಗ್ ಸ್ಟಾರ್ ಸಿಂಬಲ್ ಇದೆಲ್ಲ ರೆಡ್ ಕಲರು, ಸ್ಟಾರ್ ಚಿಹ್ನೆಯ ಅಂಕಣಗಳನ್ನು ಕಡ್ಡಾಯವಾಗಿ ಭರ್ತಿ ಮಾಡತಕ್ಕದ್ದು. ನಂತರ ಎರಡನೇದು ಅಂದರೆ ದಯವಿಟ್ಟು ಫೈಲನ್ನು ಪಿ ಡಿ ಎಫ್ನಲ್ಲಿ ಮಾತ್ರ ಅಪ್ಲೋಡ್ ಮಾಡಿ. ಥರ್ಡ್ ಆಪ್ಷನ್ ಏನಂದ್ರೆ ನನಗೆ ಯಾವುದೇ ಮಾರ್ಪಾಡುಗಳು ಅಗತ್ಯವಿದ್ದರೆ ದಯವಿಟ್ಟು ಅಧಿಸೂಚನೆಯನ್ನು ಆಯ್ಕೆ ಮಾಡಿ ಮತ್ತೊಮ್ಮೆ ಉಳಿಸಿ ಅಂತಿದೆ. ಅಂದರೆ ನೀವು ಸ್ವಲ್ಪ ಇಲ್ಲಿ ಗೈಡ್ಲೈನ್ಸ್ ಏನು ಕೊಟ್ಟಿದ್ದಾರೆ ಅದನ್ನ ಓದ್ಕೊಳ್ಬೇಕಾಗುತ್ತೆ. ನೀವು ಇಲ್ಲಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಎಂಟ್ರಿ ಮಾಡಿಕೊಂಡು ಆ ಪಿ ಡಿ ಎಫ್ ಫೈಲಲ್ಲಿ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ರೆಡಿ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಸಬ್ಮಿಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ ಹಾಗೂ ಎಸ್ ಎಲ್ ಸಿ ನಂಬರ್ನ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಸೇವ್ ಅಂತ ಕಾಣುತ್ತಲ್ಲ, ಇಲ್ಲಿ ಕೆಳಗಡೆ ಸೇವ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ನಂತರ ಮುಂದೆ ಲೋಡಿಂಗ್ ಆಗ್ತಾ ಹೋಗುತ್ತೆ. ಇಲ್ಲಿ ಲೋಡಿಂಗ್ ಆಗ್ತಾ ಇದೆಯಲ್ಲ, ಲೋಡಿಂಗ್ ಆದ ನಂತರ Kannada language test test details saved successfully for the notification P S C one R T B ಎರಡು ಸಾವಿರದ ಇಪ್ಪತ್ತ್ಮೂರರ ಅಂದರೆ ಕನ್ನಡ ಭಾಷಾ ಪರೀಕ್ಷೆಯ ವಿವರಗಳನ್ನು ಅಧಿಸೂಚನೆಗಾಗಿ ಇಲ್ಲಿ ಯಶಸ್ವಿಯಾಗಿ ಉಳಿಸಲಾಗಿದೆ ಅಂತ ಇದೆ. ಅಂದರೆ ನಾವು ಅವರು ಮೆಸೇಜ್ ಕಳಿಸಿರಲ್ಲ ಕೆ ಪಿ ಎಸ್ ಸಿ ಅವರು, ಅದೇ ರೀತಿ ಯಾವ ರೀತಿ ಲಾಗಿನ್ ಮಾಡಿಕೊಂಡು ಮಾಡೋ ಅಂತ ತೋರಿಸಿದ್ದೀನಿ. ನಾನಿಲ್ಲಿ ಅದನ್ನು ಅಪ್ಡೇಟ್ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿ ವೀಡಿಯೋ ನೋಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡೋ ನಂತರ ಏನಾದರೆ ನಮ್ಮದು ಒಂದು ಡೀಟೇಲ್ಸ್ ಸಕ್ಸಸ್ಫುಲ್ಲಾಗಿ ಸೇವ್ ಆಗ್ತಾ ಹೋಯಿತು. ನಂತರ ನೀವು ಕೂಡ ಇದೇ ರೀತಿ ಮಾಡ್ಕೋಬೋದು. ನಾನು ಇಲ್ಲಿ ಮಾಡಿದ್ದು ನೋಡಿ, ಇದೇ ಥರ ನೀವು ಏನಾದರೂ ಯಾವುದಾದ್ರು ಸಬ್ಮಿಟ್ ಮಾಡಿರ್ತೀರಲ್ಲ ಆ ಡೀಟೇಲ್ಸ್ನಲ್ಲಿ ಸೀರಿಯಲ್ ನಂಬರ್, ನೋಟಿಫಿಕೇಷನ್ ನಂಬರ್ ಮತ್ತು ನಿಮ್ಮ ನಮ್ಮ ನಿಮ್ಮ ಶಿಕ್ಷಣದಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ, ಯಾವುದು ಓದಿದ್ರು ಯಾವುದಿಲ್ಲ ಅಂತೇಳಿ ನೀವು ಇಲ್ಲಿ ಎಲ್ಲ ತೋರಿಸ್ತಾ ಹೋಗುತ್ತೆ. ನೀವು ಎಷ್ಟಿದಾವೋ ಅಷ್ಟನ್ನೆಲ್ಲ ಮಾಡ್ತಾ ಹೋಗಿ. ಇಲ್ಲಿಗೆ ಡೀಟೇಲ್ಸ್ ಎಲ್ಲ ಸಂಪೂರ್ಣವಾಗಿ ನಾವು ಅಪ್ಲೋಡ್ ಮಾಡಿದ್ವಿ. ಇಲ್ಲಿಗೆ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you.